ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ನಾವು ಯಾವ ಗ್ರಂಥವನ್ನು ಅಧ್ಯಯನ ಮಾಡ್ತಾ ಇದ್ದೀವೋ ಮಹಾಭಾರತದ ತಾತ್ಪರ್ಯನಿರ್ಣಯ, ಆ ಗ್ರಂಥವನ್ನ ಬರೆದುಕೊಟ್ಟಂತಹ ಆಚಾರ್ಯರು ಮಧ್ವಾಚಾರ್ಯರು ಎಲ್ಲರನ್ನು ಬಿಟ್ಟು ಬದರಿಕಾಶ್ರಮಕ್ಕೆ ಪ್ರವೇಶ ಮಾಡಿದಂತಹ ದಿನ ಅದು ಮಧ್ವನವಮಿ. ಅಂತಹ ಸಂದರ್ಭದಲ್ಲಿ ಅವರ ಒಂದು ವಿಶೇಷವಾದಂತಹ ಸ್ಮರಣೆಯನ್ನು ಮಾಡ್ತಾ ಆಚಾರ್ಯರು ತಾತ್ಪರ್ಯ ನಿರ್ಣಯವನ್ನು ಬರೆದಿದ್ದು ಸುಮ್ಮನೆ ತಾವೇ ಬರಲಿಲ್ಲ. ವೇದವ್ಯಾಸ ದೇವರು ಅವರಿಗೆ ಆಜ್ಞೆಯನ್ನು ಮಾಡ್ತಾರೆ. ಮಹಾಭಾರತ ಇವತ್ತು ಅಸ್ತವ್ಯಸ್ತವಾಗಿ ಜಗತ್ತಿಗೆ ತೋರ್ತಾ ಇದೆ, ಕಾಣ್ತಾ ಇದೆ, ಅದನ್ನು ಹೇಗೇಗೋ ಅಧ್ಯಯನ ಮಾಡ್ತಾ ಇದ್ದಾರೆ ಜನರು. ಹಾಗಾಗಿ ಅಂತಹ ಮಹಾಭಾರತಕ್ಕೆ ನೀವು ಉತ್ತಮವಾದಂತಹ ವ್ಯಾಖ್ಯಾನವನ್ನ, ನಿರ್ಣಯಾತ್ಮಕವಾದಂತಹ ವ್ಯಾಖ್ಯಾನವನ್ನು ಬರೀಬೇಕು ಎಂಬುದಾಗಿ ವೇದವ್ಯಾಸ ದೇವರು ಹೇಳಿದಾಗ, ಆ ವೇದವ್ಯಾಸ ದೇವರ ಆಜ್ಞೆಯಂತೆ ಆಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯ ಎನ್ನುವಂತಹ ಒಂದು ದಿವ್ಯವಾದಂತಹ ಗ್ರಂಥವನ್ನು ಬರೆದಿದ್ದಾರೆ. ಅಂತಹ ಆಚಾರ್ಯರ ಅನುಗ್ರಹ ನಮ್ಮ ನಿಮ್ಮೆಲ್ಲರ ಮೇಲೆ ನಿರಂತರವಾಗಿರಲಿ. ಅವರ ಇನ್ನಷ್ಟು ಗ್ರಂಥಗಳನ್ನ ಅಧ್ಯಯನ ಮಾಡುವಂತಹ ಯೋಗ್ಯತೆಯನ್ನ ಆಚಾರ್ಯರು ನಮಗೆ ಕರುಣಿಸಲಿ ಅಂತ ನಾವೆಲ್ಲರೂ ಕೂಡ ಆಚಾರ್ಯರಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಮುಂದೆ ಯಥಾವತ್ತಾಗಿ ಪಾಠ 41ನೇ ಶ್ಲೋಕದಿಂದ ಆಗಬೇಕು. 4ನೇ ಅಧ್ಯಾಯದಲ್ಲಿ 41ನೇ ಶ್ಲೋಕ. ಅಜಾನತಾಂ ರಾಘವಂ ಆದಿಪುರುಷಂ ಸಮಾಗತಂ ಜ್ಞಾಪಯಿತುಂ ನಿದರ್ಶನೈಃ ಸಮಾಹ್ವಯಂತಂ ರಘುಪಂ ಸ್ಪೃಧೇವ ನೃಪೋ ಯಯಾಚೆ ಪ್ರಣಿಪತ್ಯ ಭೀತಃ. ನಮೇ ಸುತಂ ಹಂತುಂ ಇಹಾರ್ಹಸಿ ಪ್ರಭೋ ವಯೋಗತಸ್ಯ ಇತ್ಯುದಿತಸ್ಸ ಭಾರ್ಗವಃ ಸುತತ್ರಯಂ ತೇ ಪ್ರದದಾಮಿ ರಾಘವಂ ರಣೇ ಸ್ಥಿತಂ ದ್ರಷ್ಟುಂ ಇಹಾಗತೋಸ್ಮ್ಯಹಂ. ಪದಚ್ಛೇದ. ಅಜಾನತಾಂ ರಾಘವಂ ಆದಿಪುರುಷಂ ಸಮಾಗತಂ ಜ್ಞಾಪಯಿತುಂ ನಿದರ್ಶನೈಃ ಸಮಾಹ್ವಯಂತಂ ರಘುಪಂ ಸ್ಪೃಧಾ ಇವ ನೃಪಃ ಯಯಾಚೆ ಪ್ರಣಿಪತ್ಯ ಭೀತಃ ನ ಮೇ ಸುತಂ ಹಂತುಂ ಇಹ ಅರ್ಹಸಿ ಪ್ರಭೋ ವಯೋಗತಸ್ಯ ಇತಿ ಉದಿತಃ ಸಹ ಭಾರ್ಗವಃ ಸುತತ್ರಯಂ ತೇ ಪ್ರದದಾಮಿ ರಾಘವಂ ರಣೇ ಸ್ಥಿತಂ ದ್ರಷ್ಟುಂ ಇಹ ಆಗತಃ ಅಸ್ಮಿ ಅಹಂ. ಎದುರುಗಡೆ ಪರಶುರಾಮ ದೇವರ ದರ್ಶನ ಆಯಿತು. ಇದನ್ನು ನೋಡಿದ ಕೂಡಲೇನೆ ದಶರಥ ಹೆದರಿ ಬಿಟ್ಟ. ಇದಾದ ಮೇಲೆ ಪರಶುರಾಮ ದೇವರು ರಾಮನನ್ನ ಹೇಳ್ತಾರೆ ಅಂತೆ, ನೀನು ನನ್ನ ಜೊತೆಗೆ ಯುದ್ಧ ಮಾಡ್ಲಿಕ್ಕೆ ಬಾ ಅಂತ ಯುದ್ಧಕ್ಕೆ ಆಹ್ವಾನ ಮಾಡ್ತಾರೆ. ಯಾಕೆ ಯುದ್ಧಕ್ಕೆ ಆಹ್ವಾನ ಮಾಡಿದರು ಅಂತ ಆಚಾರ್ಯರು ಇಲ್ಲಿ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಅಜಾನತಾಂ ರಾಘವಮಾದಿಪುರುಷಂ ಸಮಾಗತಂ ಜ್ಞಾಪಯಿತುಂ ನಿದರ್ಶನೈಹಿ ಅಂತ. ಅಲ್ಲಿ ನೂರಾರು ಜನ ನೆರೆದಿದ್ದಾರೆ. ರಾಮದೇವರ ಸೀತಾದೇವಿಯರ ವಿವಾಹದಲ್ಲಿ ಭಾಗಿಯಾಗಿ ವಾಪಸ್ ಅಯೋಧ್ಯೆಗೆ ಹೊರಡಬೇಕಾದ್ರೆ ದಿಬ್ಬಣದಲ್ಲಿ ನೂರಾರು ಸಾವಿರ ಜನ ಭಾಗಿಯಾಗಿದ್ದಾರೆ. ಆದರೆ ಅದರಲ್ಲಿ ಯಾರಿಗೂ ಕೂಡ ರಾಮ ಅವನು ಪರಮಾತ್ಮ, ಪುರುಷೋತ್ತಮ, ಆದಿಪುರುಷ. ಆದಿಪುರುಷ ಅಂದ್ರೆ ಪುರಾಣ ಪುರುಷ. ಪುರಾಣ ಶಬ್ದಕ್ಕೆ ಅರ್ಥ ಏನಂತಂದ್ರೆ ಪುರಾಣತೀತಿ ಪುರಾಣ, ಭಾರಿ ಹಿಂದಿನದ್ದು ಅಂತ ಅರ್ಥ ಅಷ್ಟೇ ಪುರಾಣಕ್ಕೆ. ಹಾಗೆ ಪರಮಾತ್ಮನನ್ನ, ರಾಮಚಂದ್ರ ದೇವರನ್ನ ಯಾರೂ ಕೂಡ ಆದಿಪುರುಷ, ಹಿಂದಿನವನು ಅಂತ ಗೊತ್ತೇ ಇರಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಅವರನ್ನು ಪರಮಾತ್ಮ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಹಾಗಾಗಿ ರಾಮಚಂದ್ರ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲ, ಸಾಮಾನ್ಯ ರಾಜನಲ್ಲ, ಅವನು ಪರಮಾತ್ಮ ಎಂಬ ವಿಚಾರವನ್ನ ಸಮಾಗತಂ ಜ್ಞಾಪಯಿತುಂ ನಿದರ್ಶನೈಹಿ, ಅದನ್ನು ತಿಳಿಸ್ಬೇಕು ಅಂತ ಬಂದಿದ್ರು.
ತಿಳಿಸೋದು ಅಂದ್ರೆ ಸುಮ್ಮನೆ ಪರಶುರಾಮ ದೇವರು ಇದನ್ನು ರಾಮ ಅಂತ ಹೇಳಿದ ತಕ್ಷಣ ಯಾರು ಒಪ್ಪೋದಿಲ್ಲ. ಹಾಗಾಗಿ ನಿದರ್ಶನೈಹಿ, ಅದನ್ನು ಪ್ರಾಕ್ಟಿಕಲ್ ಆಗಿ ತೋರಿಸ್ಬೇಕಾಗಿತ್ತು. ಹಾಗಾಗಿ ದೃಷ್ಟಾಂತ ಪೂರ್ವಕವಾಗಿ ರಾಮದೇವರು ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲ, ಅವನು ಸಾಕ್ಷಾತ್ ಪರಮಾತ್ಮ ಎಂಬುವ ವಿಚಾರವನ್ನ ಜಗತ್ತಿಗೆ ತಿಳಿಸಲಿಕ್ಕೋಸ್ಕರ ಪರಶುರಾಮ ದೇವರು ಇಲ್ಲಿ ಬಂದದ್ದು. ಬಂದೇನ್ ಮಾಡಿದ್ರು ಅವರು? ಸ್ಪೃಧಾ ಇವ, ಸ್ಪರ್ಧೆಗೆ ಕರೆದವರಂತೆ ರಘುಪಂ ರಾಮಚಂದ್ರ ದೇವರನ್ನ ಯುದ್ಧಕ್ಕೆ ಅಂತ ಕರೆದ್ರು. ಯುದ್ಧ ಮಾಡೋಣ ಬಾ ಅಂತ ನೇರವಾಗಿ ಕರೆದ್ರು. ಇದನ್ನು ನೋಡಿ ದಶರಥರಿಗೆ ಹೆದರಿಕೆ ಆಗ್ಬಿಡ್ತು. ನೃಪೋ ಯಯಾಚೆ ಪ್ರಣಿಪತ್ಯ ಭೀತಃ, ದಶರಥ ಮಹಾರಾಜ ಪ್ರಣಿಪತ್ಯ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಡ್ತಾನೆ. ಅವನು ಹೇಳ್ತಾನೆ, ಭೀತಃ ಯಯಾಚೆ, ಹೆದರಿಕೆ ಆಗ್ಬಿಡ್ತು ಅವನಿಗೆ. ಹೆದರಿಕೆಯಾಗಿ ಅವನು ಪ್ರಾರ್ಥನೆಯನ್ನು ಮಾಡ್ತಾನೆ. ಏನ್ ಪ್ರಾರ್ಥನೆ ಅಂತಂದ್ರೆ, ಪ್ರಭೋ ಎಲ್ಲರಿಗೂ ಒಡೆಯನಾದಂತಹ ಪರಶುರಾಮ ದೇವರೇ, ನಮೇ ಸುತಂ ಹಂತು ಮಿಹಾರಸಿ, ನನ್ನ ಮಗನನ್ನ ಕೊಲ್ಲಬೇಡ. ಯಾಕೆ ಅಂತಂದ್ರೆ ಅವನು ಎಂಥವನು, ವಯೋಗತಸ್ಯ ಸುತಃ, ನನ್ನಂತಹ ವಯಸ್ಸಾದಂತಹ ಮುದಿ ವಯಸ್ಸಿನ ನನ್ನ ಮಗ ಅವನು. ನನಗೆ ತುಂಬಾ ವರ್ಷ ವಯಸ್ಸಾದ ಮೇಲೆ ಹುಟ್ಟಿದಂತಹ ವ್ಯಕ್ತಿ ರಾಮ. ಇಂತಹ ಇಳಿ ವಯಸ್ಸಿನ ನನ್ನ ಮಗನನ್ನು ನೀನು ಕೊಂದು ಬಿಟ್ರೆ ಮುಂದೆ ನನಗೆ ಯಾರು ಗತಿ? ಹಾಗಾಗಿ ರಾಮನನ್ನ ನೀನು ಕೊಲ್ಲಬೇಡ ಅಂತ ಹೇಳ್ತಾನೆ. ಇಲ್ಲಿ ಪರಶುರಾಮ ದೇವರು ಕರೆದದ್ದು ಗರಿ ಯುದ್ಧಕ್ಕೆ, ಕೊಲ್ಲುವ ಹಂತಕ್ಕೆ ಹೋಗಿಬಿಟ್ಟ ದಶರಥ. ಯಾಕೆ ಅಂತಂದ್ರೆ ನಾವು ಹಿಂದೆ ಕೇಳಿದಂತೆ ಪರಶುರಾಮ ದೇವರು 21 ಸಲ ಭೂ ಪ್ರದಕ್ಷಿಣೆಯನ್ನು ಮಾಡಿ ಅನೇಕ ದುಷ್ಟ ರಾಜರನ್ನು ಕೊಂದಿದ್ದರು. ಹಾಗೆ ಅಶ್ವಕ ಎನ್ನುವಂತಹ ಸೂರ್ಯವಂಶದ ರಾಜನನ್ನು ಕೊಲ್ಲಬೇಕು ಅಂತ ಬಂದಿದ್ರು. ಹಾಗಾಗಿ ಇವತ್ತು ರಾಮನ ಯುದ್ಧಕ್ಕೆ ಕರಿತಾ ಇದ್ದಾರೆ ಅಂತಂದ್ರೆ ಸಂಹಾರ ಮಾಡ್ಲಿಕ್ಕೇನೆ ಕರಿತಾ ಇದ್ದಾರೆ ಅಂತ ಅಂದುಕೊಂಡ ಯಾರು? ದಶರಥ. ಅಂದ್ರೆ ಸ್ವತಃ ರಾಮನ ತಂದೆಯಾದಂತಹ ದಶರಥನಿಗೂ ಗೊತ್ತಿಲ್ಲ ನನ್ನ ಮಗ ಸಾಕ್ಷಾತ್ ದೇವರು ಅಂತ. ಅವನಿಗೂ ಗೊತ್ತಾಗಬೇಕು, ತಾಯಂದಿರಿಗೂ ಗೊತ್ತಾಗಬೇಕು, ಅಣ್ಣ ತಮ್ಮಂದಿರಿಗೂ ಗೊತ್ತಾಗಬೇಕು, ಇಡೀ ಜಗತ್ತಿಗೆ ಗೊತ್ತಾಗಬೇಕು ಪರಮಾತ್ಮ ರಾಮ ಅವನೊಬ್ಬ ಪರಮಾತ್ಮ ಅಂತ. ಹಾಗಾಗಿ ಅದನ್ನು ತೋರಿಸಲಿಕ್ಕಂತ ಪರಶುರಾಮ ದೇವ ಬಂದಿದ್ದು. ಹಾಗಾಗಿ ಯಾವ ದಶರಥ ಹೇಳ್ತಾನೆ, ನನ್ನ ಮಗನನ್ನು ಕೊಲ್ಲಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತಾನೆ. ಆ ಪರಶುರಾಮ ದೇವರು ಹೇಳ್ತಾರೆ, ಸುತತ್ರಯಂತೆ ಪ್ರದದಾಮಿ, ನಿನಗೆ 4 ಜನ ಮಕ್ಕಳಿದ್ದಾರೆ, ಒಬ್ಬನನ್ನು ನನಗೆ ಬಿಟ್ಬಿಡು ಯುದ್ಧ ಮಾಡ್ಲಿಕ್ಕೆ ಅಂತ. 3 ಮಕ್ಕಳನ್ನು ನಿನಗೇ ಕೊಡ್ತೇನೆ, ಲಕ್ಷ್ಮಣ ಭರತ ಶತ್ರುಘ್ನ ನಿನಗೇ ಇರ್ತಾರೆ, ಆದರೆ ನಾನು ಮಾತ್ರ ರಾಮನೊಟ್ಟಿಗೆ ಯುದ್ಧ ಮಾಡ್ಲಿಕ್ಕೆ ಅಂತ ಬಂದಿದ್ದೇನೆ. ರಾಘವಂ ರಣೇ ಸ್ಥಿತಂ ದ್ರಷ್ಟುಮಿಹಾಗತೋಸ್ಮ್ಯಹಂ, ರಣದಲ್ಲಿ ಯುದ್ಧದಲ್ಲಿ ನಿಂತಿರುವಂತಹ ರಾಮನನ್ನ ದ್ರಷ್ಟುಂ ನೋಡಲು ನಾನು ಇಹ ಆಗತಃ ಅಸ್ಮಿ, ಇಲ್ಲಿಗೆ ಬಂದಿದ್ದೇನೆ. ನಾ ಬಂದಿರೋದೇ ರಾವಣ ಜೊತೆ ಯುದ್ಧ ಮಾಡ್ಲಿಕ್ಕೆ ಅಂತ. ಹಾಗಾಗಿ ಯುದ್ಧದಿಂದ ಹಿಂದೆ ಸರಿಯುವಂತಹ ಮಾತೇ ಇಲ್ಲ, ಯುದ್ಧ ಆಗುವುದು ನಿಶ್ಚಿತ. ನೀನು ಬೇಕಾದ್ರೆ 3 ಜನ ಮಕ್ಕಳಿದ್ದಾರೆ, ಅವ್ರ ಜೊತೆ ನೀನು ಆರಾಮಾಗಿ ಮುಂದಿನ ಕಾಲವನ್ನು ಕಳಿ, ಆದರೆ ರಾಮನೊಟ್ಟಿಗೆ ಯುದ್ಧ ಮಾಡಬೇಡ ಅಂತ ಹೇಳಿಕ್ ಬರಬೇಡ, ನಾನು ಯುದ್ಧವನ್ನು ಮಾಡೇ ಮಾಡ್ತೇನೆ ಎಂಬುದಾಗಿ ಪರಶುರಾಮ ದೇವರು ಹೇಳ್ತಾರೆ.
ಮುಂದಿನ ಶ್ಲೋಕ. ಸೈತ್ಥ ಮುಕ್ತ್ವಾ ನೃಪತಿಂ ರಘೂತ್ತಮಂ ಭೃಗುತ್ತಮಃ ಪ್ರಾಹ ನಿಜಾಂ ತನುಂ ಹರಿಃ ಅಭೇದಮಗ್ನೇಷ್ವಪಿ ದರ್ಶಯನ್ ಪರಂ ಪುರಾತನೋಹಂ ಹರಿರೇಶ ಇತ್ಯಪಿ. ಪದಚ್ಛೇದ. ಸಹ ಇತ್ತಂ ಉಕ್ತ್ವಾ ನೃಪತಿಂ ರಘುತ್ತಮಂ ಭೃಗುತ್ತಮಃ ಪ್ರಾಹ ನಿಜಾಂ ತನುಂ ಹರಿಃ ಅಭೇದಂ ಅಗ್ನೇಷು ಅಪಿ ದರ್ಶಯನ್ ಪರಂ ಪುರಾತನಃ ಅಹಂ ಹರಿಃ ಏಷಃ ಇತಿ ಅಪಿ. ಇಷ್ಟಾದಾಗ ಈ ರೀತಿಯಾಗಿ ನೃಪತಿಂ ಇತ್ತ ಮುಕ್ತ, ರಾಜನಾದಂತಹ ದಶರಥನಿಗೆ ಈ ರೀತಿಯಾದಂತಹ ಮಾತನ್ನು ಹೇಳಿ ಮುಂದೆ ರಾಮನಿಗೆ ಒಂದು ಮಾತನ್ನು ಹೇಳಿದ. ರಘುತ್ತಮಂ ಭೃಗುತ್ತಮಃ, ರಘುತ್ತಮನಾದಂತಹ ರಘುಕುಲದಲ್ಲಿ ಉತ್ತಮನಾದಂತಹ ರಾಮಚಂದ್ರ ದೇವರಿಗೆ ಭೃಗುಕುಲದಲ್ಲಿ ಉತ್ತಮನಾದಂತಹ ಪರಶುರಾಮ ದೇವರು ಈ ರೀತಿಯಾಗಿ ಹೇಳಿದರು ಅಂತ. ಏನ್ ಹೇಳಿದ್ರು ಅಂತ ಮುಂದೆ ಹೇಳ್ತಾರೆ. ಯಾಕೆ ಹೇಳಿದ್ರು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಯಾಕೆ ಹೇಳಿದ್ರು ಅಂತಂದ್ರೆ ನಿಜಾಂತನುಂ ಹರಿಹಿ ಅಂತ ಅಂದ್ರೆ ನಾನು ಯಾರು? ಆದಿಪುರುಷನಾದಂತಹ ಪರಮಾತ್ಮ. ಈ ರಾಮಚಂದ್ರ ದೇವರು ಕೂಡ ಆದಿಪುರುಷನಾದಂತಹ ಪರಮಾತ್ಮ ಅಂತ. ಪುರಾತನೋಹಂ ಹರಿರೇಶ ಇತ್ಯಪಿ, ನಾನು ಪುರಾತನ, ಇವನು ಪುರಾತನ, ನಾನು ಹರಿಯೇ, ಈ ರಘುತ್ತಮನು ಹರಿಯೇ, ಅರ್ಥಾತ್ ರಾಮಚಂದ್ರನು ಹರಿಯೇ ಅಂತ ಜಗತ್ತಿಗೆ ತೋರಿಸಬೇಕು. ಅದೇ ರೀತಿಯಾಗಿ ಅಭೇದಂ ಅಗ್ನೇಶಪಿ ದರ್ಶಯನ್ ಹರಿಹಿ, ಎಲ್ಲ ಅವತಾರಗಳಲ್ಲಿ ಕೂಡ ಏನಿದೆ ಪರಿಪೂರ್ಣವಾದಂಥ ಅಭೇದ ಎನ್ನುವುದಿದೆ. ಅರ್ಥಾತ್ ಪರಮಾತ್ಮನ ರಾಮರೂಪ ಬೇರೆಯಲ್ಲ, ಪರಶುರಾಮ ರೂಪ ಬೇರೆಯಲ್ಲ, ವೇದವ್ಯಾಸ ರೂಪ ಬೇರೆಯಲ್ಲ, ಮತ್ಸ್ಯ ರೂಪ ಬೇರೆಯಲ್ಲ, ಕೂರ್ಮ ರೂಪ ಬೇರೆಯಲ್ಲ, ಎಲ್ಲದರಲ್ಲೂ ಕೂಡ ಪರಿಪೂರ್ಣವಾದಂಥ 100% ಆದಂತಹ ಅಭೇದ ಅನ್ನೋದಿದೆ. ಎಲ್ಲ ರೂಪಗಳು ಕೂಡ ಒಂದೇ. ಈ ಒಂದು ವಿಚಾರವನ್ನ ಜಗತ್ತಿಗೆ ತೋರಿಸಬೇಕು. ಯಾರಿಗೆ? ಅಗ್ನೇಶ್ವಪಿ ದರ್ಶಯನ್, ಅಜ್ಞರು ಅಂದ್ರೆ ಅಜ್ಞಾನಿಗಳು, ಅಜ್ಞಾನಿಗಳಿಗೆ ತೋರಿಸಬೇಕು ಅಂತ.
ಅಜ್ಞಾನಿಗಳಿಗೆ ಯಾಕೆ ತೋರಿಸ್ಬೇಕು? ಅಜ್ಞಾನಿಗಳು ಅಜ್ಞಾನಿಗಳಾಗಿ ಇರ್ತಾರೆ. ಹಾಗಾದ್ರೆ ಇಲ್ಲಿ ಅಜ್ಞೇಶು ಅನ್ನೋ ಶಬ್ದಕ್ಕೆ ವರದರಾಜ ರಾಜಾಚಾರ್ಯ ವ್ಯಾಖ್ಯಾನವನ್ನು ಮಾಡ್ತಾರೆ. ಅಜಾನ ಸತ್ಸು ಸಜ್ಜನೇಶು ಪರಂ ಮುಕ್ತಿ ಸಾಧನಂ ಅವತಾರ ಭೇದಂ ದರ್ಶಯನ್. ಅಜ್ಞರು ಅಂತಂದ್ರೆ ದುಷ್ಟರಾದಂತಹ ಅಜ್ಞಾನಿಗಳು ಅಂತ ಅರ್ಥ ಅಲ್ಲ, ಸಜ್ಜನರಾದಂತಹ ಅಜ್ಞಾನಿಗಳಿಗೆ. ಸಜ್ಜನರೆಲ್ಲ ಕೂಡ ಏನು ದೊಡ್ಡ ಜ್ಞಾನಿಗಳಲ್ಲ, ಅನೇಕ ಸಜ್ಜನರು ಇರ್ತಾರೆ, ಪರಮಾತ್ಮ ತತ್ವವನ್ನು ತಿಳಿಬೇಕು ಅಂತ ಆಸೆ ಇರುತ್ತೆ. ಆದ್ರೆ ಅವರಿಗೆ ಅನೇಕ ರೀತಿಯ ಗೊಂದಲಗಳಿರ್ತವೆ, ಅಜ್ಞಾನಗಳಿರ್ತವೆ. ಅಜ್ಞಾನ ಸಹಜ, ಪ್ರತಿಯೊಬ್ಬರಿಗೂ ಸಹಜ, ದೇವಾನು ದೇವತೆಗಳಿಗೇನೆ ಅಜ್ಞಾನ ಇರುತ್ತೆ. ಹಾಗಾಗಿ ಭೂಮಿಯ ಮೇಲೆ ಇರುವಂತಹ ಸಜ್ಜನರಾದಂತಹ ಅಜ್ಞಾನಿಗಳಿಗೆ, ಅರ್ಥಾತ್ ಅವರಿಗೆ ಜ್ಞಾನ ಇಲ್ಲ ಅಂತ, ಇಲ್ಲವೇ ಇಲ್ಲ ಅಂತ ಅರ್ಥ ಅಲ್ಲ, ಜ್ಞಾನ ಇರುತ್ತೆ, ಕೆಲವೊಂದು ವಿಚಾರಗಳಲ್ಲಿ ಅಜ್ಞಾನ ಅನ್ನೋದು ಇರುತ್ತೆ. ಹಾಗಾಗಿ ಅವರ ಅಜ್ಞಾನವನ್ನ ಪರಿಹಾರ ಮಾಡಲಿಕ್ಕೋಸ್ಕರ ಪರಮಾತ್ಮ ಪರಶುರಾಮ ರೂಪಿಯ ಅಂತ ಪರಮಾತ್ಮ ಏನ್ ಮಾಡಿದ, ನಿಜಾಂ ತನುಂ, ತನ್ನದೇ ಇನ್ನೊಂದು ರೂಪವಾದಂತಹ ರಾಮದೇವರಿಗೆ ಈ ರೀತಿಯಾಗಿ ಪ್ರಾಹ ಹೇಳಿದ. ಏನು ಹೇಳಿದ ಅಂತ ಮುಂದಿನ ಶ್ಲೋಕದಲ್ಲಿ ತಿಳಿಸ್ತಾ ಹೋಗ್ತಾರೆ. ಶೃಣುಷ್ವ ರಾಮ ತ್ವಮಿಹ ಉದಿತಂ ಮಯಾ ಧನುರ್ದ್ವಯಂ ಪೂರ್ವಂ ಅಭೂನ್ಮಹಾದ್ಭುತಂ ಉಮಾಪತಿಸ್ತ್ವೇಕಂ ಅಧಾರಯತ್ತತಃ ರಮಾಪತಿಶ್ಚಾಪರಂ ಉತ್ತಮೋತ್ತಮಂ. ತದಾತು ಲೋಕಸ್ಯ ನಿದರ್ಶನಾರ್ಥಿಭಿಃ ಸಮರ್ಥಿತೌ ತೌ ಹರಿಶಂಕರೌ ಸುರೈಃ ರಣೇ ಸ್ಥಿತೌ ವಾಂ ಪ್ರಸಮೀಕ್ಷಿತುಂ ವಯಂ ಸಮರ್ಥಯಾಮೋತ್ರ ನಿದರ್ಶನಾರ್ಥಿನಃ.
ಪದಚ್ಛೇದ. ಶೃಣುಷ್ವ ರಾಮ ತ್ವಂ ಇಹ ಉದಿತಂ ಮಯಾ ಧನುರ್ದ್ವಯಂ ಪೂರ್ವಂ ಅಭೂತ್ ಮಹಾದ್ಭುತಂ ಉಮಾಪತಿಃ ತು ಏಕಂ ಅಧಾರಯತ್ ತತಃ ರಮಾಪತಿಃ ಚ ಅಪರಂ ಉತ್ತಮೋತ್ತಮಂ ತದಾ ತು ಲೋಕಸ್ಯ ನಿದರ್ಶನಾರ್ಥಿಭಿಃ ಸಮರ್ಥಿತೌ ತೌ ಹರಿಶಂಕರೌ ಸುರೈಃ ರಣೇ ಸ್ಥಿತೌ ವಾಂ ಪ್ರಸಮೀಕ್ಷಿತುಂ ವಯಂ ಸಮರ್ಥಯಾಮಃ ಅತ್ರ ನಿದರ್ಶನಾರ್ಥಿನಃ. ಪರಶುರಾಮ ರಾಮನಿಗೆ ಹೇಳಿದ. ಏನು ಅಂತ ಹೇಳಿದ ಅಂತಂದ್ರೆ, ಶೃಣುಷ್ವರಾಮ, ರಾಮನೇ ಕೇಳು. ಏನನ್ನ? ಧನುರ್ದ್ವಯಂ ಪೂರ್ವ ಮಭೂನ್ ಮಹಾದ್ಭುತಂ, ಹಿಂದೆ ಎರಡು ಅದ್ಭುತವಾದಂತಹ ಧನುಸ್ಸುಗಳನ್ನು ವಿಶ್ವಕರ್ಮ ನಿರ್ಮಾಣ ಮಾಡಿದ. ಅದರಲ್ಲಿ ಒಂದನ್ನ ಉಮಾಪತಿ ಧಾರಯತ್, ಉಮೆಯ ಗಂಡನಾದಂತಹ ರುದ್ರದೇವರು ಧಾರಣೆ ಮಾಡಿದರು. ಇನ್ನೊಂದನ್ನ ರಮಾಪತಿ, ರಮೆಯ ಪತಿಯಾದಂತಹ ಅರ್ಥಾತ್ ಪರಮಾತ್ಮ ಉತ್ತಮೋತ್ತಮ ಅತ್ಯಂತ ಶ್ರೇಷ್ಠವಾದಂತಹ ಇನ್ನೊಂದು ಧನುಸ್ಸನ್ನ ಪರಮಾತ್ಮ ಧಾರಣೆ ಮಾಡಿದ. ಒಂದನ್ನ ರುದ್ರದೇವರು, ಇನ್ನೊಂದನ್ನ ಪರಮಾತ್ಮ ಧಾರಣೆ ಮಾಡಿದ. ಆವಾಗ ಎಲ್ಲ ದೇವಾನುದೇವತೆಗಳು ಕೂಡ ಒಂದು ಪ್ರಾರ್ಥನೆಯನ್ನು ಮಾಡ್ತಾರೆ ಅಂತೆ. ತದಾತು ಲೋಕಸ್ಯ ನಿದರ್ಶನಾರ್ಥಿಭಿಹಿ, ದೇವತೆಗಳು ಪ್ರಾರ್ಥನೆ ಮಾಡಿದರು. ಏನಂತ ಪ್ರಾರ್ಥನೆ ಮಾಡಿದರು, ಯಾಕೆ ಪ್ರಾರ್ಥನೆ ಮಾಡಿದರು ಅಂತಂದ್ರೆ, ಜಗತ್ತಿನಲ್ಲಿ ಪರಮಾತ್ಮನೇ ಸರ್ವೋತ್ತಮ ಎನ್ನುವಂತಹ ವಿಚಾರ ನಿರ್ಧಾರ ಆಗಬೇಕು, ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು ಎನ್ನುವಂತಹ ಉದ್ದೇಶದಿಂದಾಗಿ ಎಲ್ಲ ದೇವತೆಗಳು ಕೂಡ ಹರಿಶಂಕರವು, ಹರಿ ಮತ್ತು ಶಂಕರ, ಹರಿಹರದನ್ನ ಪ್ರಾರ್ಥನೆ ಮಾಡಿಕೊಂಡ್ರು. ಏನು ಅಂತಂದ್ರೆ, ರಣೇ ಸ್ಥಿತವು ವಾಂ ಪ್ರಸಮೀಕ್ಷಿತುಂ ವಯಃ, ನೀವಿಬ್ಬರು ರಣದಲ್ಲಿ ಯುದ್ಧ ಮಾಡಬೇಕು ಎನ್ನುವುದನ್ನು ನಾವು ಬಯಸ್ತಾ ಇದ್ದೇವೆ, ಹಾಗಾಗಿ ನೀವಿಬ್ಬರು ಕೂಡ ಯುದ್ಧವನ್ನು ಮಾಡಬೇಕು. ಯಾಕೆಂದ್ರೆ ನಿದರ್ಶನಾರ್ಥಿನಃ, ನಮಗೆ ನೀವು ಗೆಲ್ಲೋದು ಸೋಲೋದು ನೋಡೋದಿಕ್ಕೆ ಅಂತ ಬಂದಿದ್ದಿಲ್ಲ, ನಾವು ಜಗತ್ತಿನಲ್ಲಿ ಪರಮಾತ್ಮ ಸರ್ವೋತ್ತಮ ಎನ್ನುವಂತ ವಿಚಾರ ನಿರ್ಧಾರ ಆಗಬೇಕು ಎನ್ನುವಂತ ಉದ್ದೇಶದಿಂದಾಗಿ ನೀವಿಬ್ಬರು ಯುದ್ಧ ಮಾಡೋದನ್ನ ನಾವು ನೋಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅರ್ಥಾತ್ ಯಾರು ಯುದ್ಧದಲ್ಲಿ ಗೆಲ್ತಾರೋ ಅವರು ಶ್ರೇಷ್ಠರು ಅಂತ. ಇದರ ಅರ್ಥ ದೇವತೆಗಳಿಗೆ ಸಂಶಯ ಇಲ್ಲ, ದೇವತೆಗಳಿಗೆ ನಿರಂತರವಾಗಿ ಗೊತ್ತಿದೆ ಪರಮಾತ್ಮನೇ ಸರ್ವೋತ್ತಮ ಅಂತ. ಆದರೆ ಲೋಕಸ್ಯ ನಿದರ್ಶನಾರ್ಥಿ, ಜಗತ್ತಿಗೆ ಗೊತ್ತಾಗಬೇಕು, ಹಾಗಾಗಿ ನೀವಿಬ್ಬರು ಕೂಡ ಯುದ್ಧ ಮಾಡಬೇಕು ಅಂತ ನಾವು ಬಯಸ್ತಾ ಇದ್ದೇವೆ ಅಂತ ಎಲ್ಲ ದೇವಾನು ದೇವತೆಗಳು ಕೂಡ ಪರಮಾತ್ಮ ಮತ್ತು ರುದ್ರದೇವರ ಬಳಿ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಮುಂದೆ ಏನಾಯಿತು? ತತೋ ಹಿ ಯುದ್ಧಾಯ ರಮೇಶ ಶಂಕರೌ ವ್ಯವಸ್ಥಿತೌ ತೌ ಧನುಷೀ ಪ್ರಗೃಹ್ಯ ಯತೋಂತರಸ್ಯೈಷ ನಿಯಾಮಕೋ ಹರಿಃ ತತೋ ಹರೋಗ್ರೇಸ್ಯ ಶಿಲೋಪಮೋಭೂತ್. ಶಶಾಕ ನೈವಾಥ ಯದಾಭಿವೀಕ್ಷಿತುಂ ಪ್ರಸ್ಪಂದಿತುಂ ವಾ ಕುತ ಏವ ಯೋದ್ಧುಂ. ಶಿವಸ್ತದಾ ದೇವಗಣಾಃ ಸಮಸ್ತಾಃ ಶಶಂಸುರುಚ್ಚೈಃ ಜಗತೋ ಹರೇರ್ಬಲಂ. ಪದಚ್ಛೇದ. ತತಃ ಹಿ ಯುದ್ಧಾಯ ರಮೇಶ ಶಂಕರೌ ವ್ಯವಸ್ಥಿತೌ ತೌ ಧನುಷಿ ಪ್ರಗೃಹ್ಯ ಯತಃ ಅಂತರಸ್ಯ ಏಷಃ ನಿಯಾಮಕಃ ಹರಿಃ ತತಃ ಹರಃ ಅಗ್ರೆ ಅಸ್ಯ ಶಿಲೋಪಮಃ ಅಭೂತ್. ಶಶಾಕ ನೈವ ಅಥ ಯದಾ ಅಭಿವೀಕ್ಷಿತುಂ ಪ್ರಸ್ಪಂದಿತುಂ ವಾ ಕುತ ಏವ ಯೋದ್ಧುಂ ಶಿವಃ ತದಾ ದೇವಗಣಾಃ ಸಮಸ್ತಾಃ ಶಶಂಸುಃ ಉಚ್ಚೈಃ ಜಗತಃ ಹರೇಃ ಬಲಂ. ಕೊನೆಗೆ ಸರಿ ಅಂತ ಪರಮಾತ್ಮ ಮತ್ತು ರುದ್ರದೇವರು ಇಬ್ಬರು ಕೂಡ, ರಮೇಶ ಶಂಕರು ಇಬ್ಬರು ಕೂಡ ಯುದ್ಧಕ್ಕೆ ಅಂತ ತೌ ಧನುಷಿ ಪ್ರಗೃಹ್ಯ, ಆ ಎರಡು ಧನುಸ್ಸುಗಳನ್ನ, ಅಂದ್ರೆ ರುದ್ರದೇವರ ಧನುಸ್ಸು ಪಿನಾಕ ಅಂತ, ಪರಮಾತ್ಮನ ಧನುಸ್ಸು ಶಾರ್ಂಗ ಅಂತ, ಆ ಇಬ್ಬರು ಕೂಡ ಆ ಎರಡು ಧನಸ್ಸುಗಳನ್ನು ಹಿಡಿದುಕೊಂಡು ಯುದ್ಧಕ್ಕೆ ಅಂತ ವ್ಯವಸ್ಥಿತವಾಗಿ ನಿಂತುಕೊಂಡ್ರು.
ಮುಂದೇನಾಯಿತು? ಹರಹ ಶಿಲೋಪಮಃ ಅಭೂತ್. ರುದ್ರದೇವರಿಗೆ ಯುದ್ಧ ಮಾಡ್ಲಿಕ್ಕೆ ಆಗ್ಲಿಲ್ಲ, ಕಲ್ಲಿನಂತೆ ಆಗ್ಬಿಟ್ರು. ಅರ್ಥ, ಕಲ್ಲು ಹೇಗೆ ಏನೋ ಕೆಲಸ ಮಾಡೋದಿಲ್ಲ, ಸುಮ್ಮನೆ ಜಡವಾಗಿ ಇರುತ್ತೆ, ಹಾಗೆ ರುದ್ರದೇವರು ಆಗ್ಬಿಟ್ರು ಅಂತ. ಯಾಕೆ ಆದ್ರು ಅಂತಂದ್ರೆ ಯಥೋಂತರಸ್ಯೈಷ ನಿಯಾಮಕೋ ಹರಿಹಿ. ಈ ರುದ್ರದೇವರ ಒಳಗಡೆ ನಿಯಾಮಕನಾಗಿರುವಂಥವ್ರು ಯಾರು? ಪರಮಾತ್ಮನೇ. ಹಾಗಾಗಿ ಸ್ವಯಂ ತನಗೆ ನಿಯಾಮಕನಾಗಿರುವಂತಹ ಪರಮಾತ್ಮನ ಮುಂದೆ ರುದ್ರದೇವರು ಶಿಲೆಯಂತೆ ಆಗಿ ಬಿಟ್ರು ಅಂತ ಆಚಾರ್ಯ ಹೇಳ್ತಾ ಇದ್ದಾರೆ. ನಾವು ಹಿಂದೆ ಕೇಳಿದ್ವಿ, ಬ್ರಹ್ಮಣಿ ಬ್ರಹ್ಮರೂಪೋಸೌ ಶಿವರೂಪಿ ಶಿವೇ ಸ್ಥಿತಃ ಅಂತ. ಬ್ರಹ್ಮನ ಒಳಗಡೆ ಬ್ರಹ್ಮನ ನಾಮಕನಾಗಿರುವವನು ಪರಮಾತ್ಮನೇ, ರುದ್ರನೊಳಗಡೆ ರುದ್ರನಾಮಕನಾಗಿ ಇರುವವನು ಪರಮಾತ್ಮನೇ. ಹಾಗಾಗಿ ರುದ್ರದೇವರಿಗೆ ಅವರು ಶಿಲೆಯಂತೆ ಆಗಿಬಿಟ್ರು, ಕಲ್ಲಿನಂತೆ ಆಗಿಬಿಟ್ರು ಎಂಬುದಾಗಿ ಹೇಳ್ತಾ ಇದ್ದಾರೆ. ವಿಶೇಷವಾಗಿ ವಾಲ್ಮೀಕಿ ರಾಮಾಯಣದಲ್ಲಿ ಹೇಳ್ತಾರೆ, ಬಾಲಕಾಂಡದಲ್ಲಿ, ತದಾತು ಜೃಂಭಿತಂ ಶೈವಂ ಧನುರ್ಭೀಮ ಪರಾಕ್ರಮಂ ಹುಂಕಾರೇಣ ಮಹಾದೇವ ಸ್ತಂಭಿತೋತ ತ್ರಿಲೋಚನಃ ಅಂತ. ಯುದ್ಧಕ್ಕೆ ಅಂತ ರುದ್ರದೇವರು ಬರ್ತಾರೆ. ಆವಾಗ ಯಾವ ಪರಮಾತ್ಮ ತಾನು ಹುಂಕಾರವನ್ನು ಮಾಡ್ತಾನೆ. ತಕ್ಷಣದಲ್ಲಿ ಏನೇ ಮಹಾರುದ್ರದೇವರು ಸುಮ್ಮನಾಗಿ ಬಿಡುತ್ತಾರೆ ಎಂಬುದಾಗಿ ರಾಮಾಯಣದಲ್ಲಿ ಹೇಳ್ತಾರೆ. ಹೀಗೆ ಆಯಿತು. ಮುಂದೆ ಶಶಾಕನೈವಾತ ಯದಾ ಅಭಿವೀಕ್ಷಿತಂ, ಯುದ್ಧ ಮಾಡ್ಲಿಕ್ಕೆಲ್ಲ ಪರಮಾತ್ಮನದ ನೋಡ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ ಅಂತೆ. ಯಾರಿಗೆ? ಮಹಾರುದ್ರ ದೇವರಿಗೆ. ಶಶಾಕ ಅಂದ್ರೆ ನ ಶಶಾಕ, ಶಶಾಕ ಅಂದ್ರೆ ಕೆಪಾಸಿಟಿ ಇರೋದು, ಸಮರ್ಥರಾಗುವುದು. ನ ಶಶಾಕ ಅಂದ್ರೆ ಸಮರ್ಥರಾಗಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಲಿಕ್ಕೆ ಸಮರ್ಥರಾಗಲಿಲ್ಲ ಅಂತ ಹೇಳಿದ್ಮೇಲೆ ಪ್ರಸ್ಪಂದಿತುಮ್ಮ ಕುತಯೇವ ಯೋದ್ಧಂ, ಪ್ರಸ್ಪಂದಿತುಮ್ಮ ಆ ಕಡೆ ಈ ಕಡೆ ಅಲಗಾಡ್ಲಿಕ್ಕೆ ಆಗ್ಲಿಲ್ಲ ರುದ್ರದೇವರಿಗೆ, ಕಲ್ಲಿನಂತೆ ಆಗಿಬಿಟ್ರು. ಕುತಯೇವ ಯೋದ್ಧುಂ, ನೋಡ್ಲಿಕ್ಕೆ ಆಗ್ಲಿಲ್ಲ, ಅಲಗಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ಮೇಲೆ ಯುದ್ಧ ಮಾಡ್ಲಿಕ್ಕೆ ಹೇಗ್ ತಾನೇ ಸಾಧ್ಯ ಆಗುತ್ತೆ? ಯುದ್ಧವನ್ನು ಮಾಡ್ಲಿಕ್ಕೆ ಆಗಲೇ ಇಲ್ಲ. ಆವಾಗ ಎಲ್ಲ ದೇವಾನುದೇವತೆಗಳು, ಸಮಸ್ತಾಹ ದೇವಗಣ, ಎಲ್ಲ ದೇವಾನುದೇವತೆಗಳು ಕೂಡ ಹರೇಹೇ ಬಲಂ, ಪರಮಾತ್ಮನ ಸಾಮರ್ಥ್ಯವನ್ನು ನೋಡಿ ಉಚ್ಚೈಹಿ ಶಶಂಸುಹು, ಪರಮಾತ್ಮನ ಸಾಮರ್ಥ್ಯವೇನೆ ಎಲ್ಲ ಜಗತ್ತಿನಲ್ಲಿ ಶ್ರೇಷ್ಠವಾದಂತಹ ಸಾಮರ್ಥ್ಯ, ಅರ್ಥಾತ್ ಪರಮಾತ್ಮ ಸರ್ವೋತ್ತಮ ಎಂಬುದಾಗಿ ಎಲ್ಲರೂ ಕೂಡ ವಿಶೇಷವಾಗಿ ಆನಂದವನ್ನು ಪಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಪರಶುರಾಮ ದೇವರು ಇಷ್ಟೆಲ್ಲ ಕಥೆಯನ್ನ ರಾಮನಿಗೆ ಹೇಳ್ತಾ ಇದ್ದಾರೆ. ಅರ್ಥಾತ್ ಇದು ರಾಮನಿಗೆ ಗೊತ್ತಿಲ್ಲ ಅಂತ ಅರ್ಥ ಅಲ್ಲ, ಅಲ್ಲಿರುವಂತಹ ಜನರಿಗೆ ಗೊತ್ತಾಗಬೇಕು, ದಶರಥಾದಿಗಳಿಗೆ ಈ ವಿಚಾರ ಗೊತ್ತಾಗಬೇಕು ಎನ್ನುವಂತಹ ಉದ್ದೇಶದಿಂದಾಗಿ ಎಲ್ಲ ಪರಶುರಾಮ ದೇವರು ಈ ಎಲ್ಲಾ ಕಥೆಯನ್ನ ರಾಮಚಂದ್ರ ದೇವರಿಗೆ ಹೇಳ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಯದೀರಣೇನೈವ ವಿನೈಷ ಶಂಕರಃ ಶಶಾಕನ ಪ್ರಶ್ವಸಿತುಂ ಚ ಕೇವಲಂ ಕಿಮತ್ರ ವಕ್ತವ್ಯಂ ಅಥೋ ಹರೇರ್ಬಲಂ ಹರಾತ್ ಪರಂ ಸರ್ವತ ಏವ ಚೇತಿ. ಪದಚ್ಛೇದ. ಯದೀರಣೇನೈವ ವಿನಾ ಏಷಃ ಶಂಕರಃ ಶಶಾಕ ನ ಪ್ರಶ್ವಸಿತುಂ ಚ ಕೇವಲಂ ಕಿಂ ಅತ್ರ ವಕ್ತವ್ಯಂ ಅತಃ ಹರೇಃ ಬಲಂ ಹರಾತ್ ಪರಂ ಸರ್ವತಃ ಏವ ಚ ಇತಿ. ಮುಂದೆ ಹೇಳ್ತಾ ಇದ್ದಾರೆ, ಯದೀರಣೇನೈವ ವಿನೈಶ ಶಂಕರಃ ಅಂತ. ಈರಣ ಅಂದ್ರೆ ಪ್ರೇರಣೆ ಮಾಡೋದು, ಒಳಗಿದ್ದುಕೊಂಡು ಪ್ರೇರಣೆ ಮಾಡೋದು. ಅದಕ್ಕೇನೆ ಮುಖ್ಯ ಪ್ರಾಣದೇವರಿಗೆ ಸಮೀರಣ ಅಂತ ಹೆಸರು. ಅಂದ್ರೆ ನಮ್ಮೊಳಗಡೆ ಅನೇಕ ಜನ ದೇವತೆಗಳಿದ್ದಾರೆ, ಹಿಂದೆ ಕೂಡ ಕೇಳಿದ್ದೀವಿ ಅದನ್ನ. ಅನೇಕ ಜನ ತತ್ವಾಭಿಮಾನಿ ದೇವತೆಗಳಿದ್ದಾರೆ. ಆದರೆ ಪ್ರಧಾನವಾಗಿ ನಮ್ಮನ್ನ ಪ್ರೇರಣೆ ಮಾಡೋದು ಯಾರು ಅಂದ್ರೆ ಅದು ವಾಯುದೇವರು. ಹಾಗಾಗಿ ಅವರಿಗೆ ಸಮೀರಣ, ಚೆನ್ನಾಗಿ ಈರಣ, ಪ್ರೇರಣೆ ಮಾಡುವಂಥವ್ರು ಅಂತ ಹೆಸರು ಬಂತು. ಇಲ್ಲಿ ಹೇಳ್ತಾ ಇದ್ದಾರೆ, ರುದ್ರದೇವರು ಯದೀರಣೇನೈವ ವಿನ, ಪರಮಾತ್ಮ ಪ್ರೇರಣೆ ಮಾಡಲಿಲ್ಲ ಅಂತಂದ್ರೆ ಶಶಾಕನ ಪ್ರಶ್ವಸಿತು ಚ ಕೇವಲ, ಅವರಿಗೆ ಉಸಿರಾಟ ಮಾಡ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ, ಪ್ರಾಣಶಕ್ತಿ ಉಳಿಸ್ಕೊಳ್ಳಿಕ್ಕೆ ಕೂಡ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಕಿಮತ್ರ ವಕ್ತವ್ಯ ಮತೋ ಹರೇರ್ ಬಲಂ ಹರಾತ್ ಪರಂ ಸರ್ವತೈವ ಚೇತಿ ಅಂತ, ಜೀವನ ಮಾಡ್ಲಿಕ್ಕೇನೆ ಸಾಧ್ಯ ಇಲ್ಲ ತಂದ್ಮೇಲೆ ಆ ಮಹರುದ್ರ ದೇವರಿಗಿಂತ ಪರಮಾತ್ಮನ ಬಲ ಶ್ರೇಷ್ಠವಾದದ್ದು ಅಂತ ಬೇರೆ ಹೇಳಬೇಕಾ? ಕಿಮತ್ರ ವಕ್ತವ್ಯಂ ಹೇಳ್ಬೇಕೆ, ಬಾಯ್ಬಿಟ್ಟು ಹೇಳ್ಬೇಕಾ? ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಪರಮಾತ್ಮ ರುದ್ರದೇವರಿಗಿಂತಲೂ ಕೂಡ ಶ್ರೇಷ್ಠನಾದಂಥವನು, ಸರ್ವೋತ್ತಮನು ಎನ್ನುವಂಥ ವಿಚಾರವನ್ನ ಪ್ರಾಸಂಗಿಕವಾಗಿ, ಅರ್ಥಾತ್ ಆ ಬಿಲ್ಲು ಆ ಕತೆ ಬಂತು, ಹಾಗಾಗಿ ಅದನ್ನ ಹೇಳ್ತಾ ಇದ್ದಾರೆ. ಮುಂದೆ ಏನಾಯಿತು, ಮುಂದೆ ಏನೋ ವಿಚಾರವನ್ನು ತಿಳಿಸಿದರು, ಮತ್ತೆ ಯುದ್ಧ ಎಲ್ಲವೂ ಕೂಡ ಹೇಗಾಯಿತು ಅನ್ನುವಂಥ ವಿಚಾರವನ್ನ ಮತ್ತೆ ಮುಂದಿನ ಶ್ಲೋಕದಲ್ಲಿ ಆಚಾರ್ಯರು ತಿಳಿಸ್ತಾ ಹೋಗ್ತಾರೆ. ಆ ಉಳಿದ ವಿಚಾರಗಳನ್ನ ನಾಳೆಯ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣ ಮಸ್ತು. ಸಾಮಾನ್ಯವಾಗಿ 4ನೇ ಅಧ್ಯಾಯದಿಂದಾಗಿ ಅನೇಕ ವಿಚಾರಗಳು ಸ್ವಲ್ಪ.